ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ನಿನ್ನೆ ಮತ್ತು ಇವತ್ತು ವಿಡಿಯೋನ ಹಾಕೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ಸೊ ಇವತ್ತು ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅದೇ ಬನ್ನಿ, ನಿನ್ನೆ ಮತ್ತು ವೈಭವ ಲಕ್ಷ್ಮೀ ಪೂಜೆ ಅಂದರೆ ನಿನ್ನೆ ಶುಕ್ರವಾರ ಅಲ್ವಾ, ಆಷಾಢ ಶುಕ್ರವಾರ ಮೂರನೇ ವಾರದ ವೈಭವ ಲಕ್ಷ್ಮೀ ಪೂಜೆ. ಹೋದ ಶುಕ್ರವಾರ ಎರಡನೇ ವಾರದ್ದನ್ನು ಸೇರಿಬಿಟ್ಟು ಎರಡು ವಾರದ್ದು ಸೇರಿಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಿಂಪಲ್ಲಾಗಿ ಒಂದು ವೈಭವ ಲಕ್ಷ್ಮೀ ಪೂಜೆಯನ್ನು ನಾನು ಮಾಡ್ತೀನಿ ಪ್ರತಿ ವರ್ಷವೂ ಸಹ. ಈಗ ಹನ್ನೆರಡು ವರ್ಷ ವೈಭವ ಲಕ್ಷ್ಮೀ ಪೂ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೆಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೆ, ಹಾಗೆ ಹೇಗೆಲ್ಲ ಪೂಜೆ ಆಗಿದೆ ಅನ್ನೋದನ್ನು ನೋಡ್ಬೋದು ಸ್ನೇಹಿತರೆ ನೀವು. ಒಂದು ತುಂಬ ಸರಳವಾದಂತಹ ಸುಲಭವಾದಂತಹ ಒಂದು ಪೂಜೆ, ಆದರೆ ಅಷ್ಟೇ ಒಂದು ಪವರ್ಫುಲ್ ಆದಂತಹ ಪೂಜೆ ಅಂತ ಹೇಳ್ಬೋದು. ಈ ಒಂದು ಪೂಜೆಯನ್ನು ಮಾಡಿ ನಾವು ನಮ್ಮ ಒಂದು ಇಷ್ಟಾರ್ಥಗಳನ್ನ ನೆರವೇರಿಸ್ಕೋಬೋದು. ಈ ಒಂದು ಪೂಜೆಯನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಒಂದು ಇಷ್ಟಾರ್ಥಗಳು ನೆರವೇರ್ತವೆ ಅಂತಲೇ ಹೇಳ್ಬೋದು. ನಾವು ಯಾವ ಒಂದು ಕೆಲಸ ಕಾರ್ಯ ಆಗಬೇಕು ಅಂತ ಹೇಳ್ಬಿಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಮಾಡಿರ್ತೀವೋ ಆ ಒಂದು ಒಂದು ಸಂಕಲ್ಪವನ್ನು ಮಾಡಿದಂತಹ ಒಂದು ಕೆಲಸ ಕಾರ್ಯ ಖಂಡಿತವಾಗಿಯೂ ನೆರವೇರುತ್ತೆ ಸ್ನೇಹಿತರೆ. ಅದು ಸಹ ನನಗೆ ಆಗಿದೆ. ಹಾಗಾಗಿಬಿಟ್ಟು ನಾನು ಪ್ರತಿ ವರ್ಷವೂ ಸಹ ಒಂದು ವೈಭವ ಲಕ್ಷ್ಮಿಯ ಪೂಜೆಯನ್ನು ನಾನು ಮಾಡ್ತೀನಿ. ತುಂಬ ಒಂದು ಸರಳವಾದಂಥ ಪೂಜೆ ಇದು. ಹೋದ ಎರಡನೇ ಶುಕ್ರವಾರದ ಒಂದು ವೈಭವ ಲಕ್ಷ್ಮಿಯ ಪೂಜೆ ಇದು. ನಿನ್ನೆ ಮಾಡಿದ್ದು ಮೂರನೇ ಶುಕ್ರವಾರದ ಪೂಜೆ. ಸೊ ಎರಡು ಸಹ ಒಂದು ಸೇರಿಬಿಟ್ಟು ನಾನು ವಿಡಿಯೋವನ್ನು ಸ್ವಲ್ಪ ಸ್ವಲ್ಪ ಇರೋದಂತಲೇ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆನೂ ನನಗೆ ವಿಡಿಯೋವನ್ನು ಮಾಡೋದಕ್ಕಾಗಲಿಲ್ಲ, ಇವತ್ತು ಸಹ ಆಗಲಿಲ್ಲ. ಏಕೆ ಅಂದರೆ ನಾವು ಶಿವಮೊಗ್ಗಕ್ಕೆ ಹೋಗಿದ್ವಿ, ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಹಾಗಾಗಿಬಿಟ್ಟು ಇವತ್ತು ಸಹ ವಿಡಿಯೋನ ಶೇರ್ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಹಾಗಾಗಿಬಿಟ್ಟು ಇದನ್ನು ಎರಡು ವಿಡಿಯೋ ಎರಡು ಒಂದು ವಿಡಿಯೋಗಳು ಸ್ವಲ್ಪ ಸ್ವಲ್ಪ ಇದ್ವು, ಮಿಕ್ಸ್ ಮಾಡಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಒಂದು ಪೂಜೆ ಆಗಿದೆ. ತುಂಬ ಒಂದು ಸಿಂಪಲ್ಲಾಗೆ ಮಾಡ್ತೀನಿ ನಾನು, ಮನೆಯಲ್ಲೇ ಇರುವಂಥ ಹೂಗಳಿಂದ. ಆಮೇಲೆ ಇದಕ್ಕೆ ನಾನು ನೋಡಿ ಲಕ್ಷ್ಮಿಗೆ ಒಂದು ಪ್ರಿಯ ಆಗಿರುವಂಥ ವಸ್ತುಗಳನ್ನು ತೊಗೊಂಡು ಬಂದು, ಆಮೇಲೆ Kamakshi Deepa ಕಳಸವನ್ನು ಹಚ್ಚಿಬಿಟ್ಟು ಒಂದು ಸರಳವಾಗಿ ಮಾಡುವಂತಹ ಪೂಜೆ ಇದು. ಈ ರೀತಿಯಾಗಿ ಪೂಜೆ ಆಗಿದೆ. ಹೇಗಿದೆ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ, ಇದು ಹೋದ ಶುಕ್ರವಾರದ ಒಂದು ವೈಭವ ಲಕ್ಷ್ಮಿಯ ಪೂಜೆ. ಇನ್ನು ಈ ಶುಕ್ರವಾರದ್ದು ಯಾವ ರೀತಿ ಆಗಿದೆ ಅನ್ನೋದನ್ನು ಸಹ ನೋಡೋಣ. ಇದು ನೋಡಿ, ಇದು ಈ ಶುಕ್ರವಾರ ಅಂದರೆ ನಿನ್ನೆ ಮಾಡಿರುವಂತಹ ಪೂಜೆ ಇದು. ಒಂದು ಸೊ ಸರಳವಾಗಿ ಒಂದು ಸಿಂಪಲಾಗಿ ಪೂಜೆಯನ್ನು ಮಾಡ್ತೀನಿ. ತುಂಬ ಒಂದು ಏನಂತ ಹೇಳ್ತಾರೆ, ಈ ಒಂದು ಪೂಜೆಯನ್ನು ಮಾಡಿ ನಾವು ನಮ್ಮ ಎಂಥದ್ದೇ ಕಷ್ಟ ಇರಲಿ, ನಮ್ಮ ಎಂಥದ್ದೇ ಕೋರಿಕೆ ಇರಲಿ, ಖಂಡಿತವಾಗಿಯೂ ನೆರವೇರುತ್ತೆ ಸ್ನೇಹಿತರೆ. ನೀವು ಒಂದ್ಸರಿ ಮಾಡಿ ನೋಡಿ, ನಿಮಗೂ ಸಹ ಗೊತ್ತಾಗುತ್ತೆ. ತುಂಬ ಒಂದು ಲಕ್ಷ್ಮೀ ತಾಯಿಯನ್ನು ನಾವು ಒಲಿಸಿಕೊಳ್ಳುವಂಥ ಪೂಜೆ ಅಂತ ಹೇಳ್ಬೋದು. ವೈಭವ ಲಕ್ಷ್ಮೀ ಪೂಜೆಯನ್ನು ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಖಂಡಿತವಾಗಿಯೂ ನಾವು ನೆರವೇರಿಸ್ಕೋಬಹುದು. ನೋಡಿ, ಈ ರೀತಿಯಾಗಿದೆ. ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ಸಹ ಒಂದು ಸ್ವಲ್ಪ ನಾನು ಅದನ್ನೆಲ್ಲನೂ ಸಹ ವೀಡಿಯೋ ಮಾಡಿರಲಿಲ್ಲ. ಲಾಸ್ಟಲ್ಲಿ ಈ ರೀತಿಯಾಗಿ ಪೂಜೆ ಆಗಿದೆ ನೋಡಿ.
ಒಂದು ನಮ್ಮಲ್ಲೇ ಇರುವಂಥ ವಸ್ತುಗಳಿಂದ ನಾವು ನಮ್ಮಲ್ಲಿ ಯಾವುದಿರುತ್ತೋ ಅದರಿಂದ ನಾವು ಸಿಂಪಲ್ಲಾಗಿ ಪೂಜೆ ಮಾಡುವಂಥ ವಿಧಾನ ಇದು. ಎಡೆಗೂ ಅಷ್ಟೇ ನಾನು ಕೇಸರಿ ಬಾತು, ಪುಳಿಯೋಗರೆ ಈ ರೀತಿ ಮಾಡ್ತೀನಿ. ನಾನು ಕೇಸರಿ ಬಾತಂತೂ ವಾರನೇ ಮಾಡ್ತೀನಿ, ಪುಳಿಯೋಗರೆನೂ ಸಹ ಮಾಡಿಬಿಟ್ಟು ನೈವೇದ್ಯವನ್ನು ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ನೆರವೇರಿದೆ. ಇನ್ನು ಕಾಮಾಕ್ಷಿ ದೀಪನೂ ಇದು ಕಾಮಾಕ್ಷಿ ದೀಪ ತುಂಬ ವರ್ಷಗಳಿಂದ ನನ್ನ ಹತ್ರ ಇದೆ. ಸೊ ನಾನೀಗ ನಿನ್ನೆ ಒಂದು ಹೊಸ ಕಾಮಾಕ್ಷಿ ದೀಪ ಅಂದರೆ ಬೆಳ್ಳಿಯ ಕಾಮಾಕ್ಷಿ ದೀಪವನ್ನು ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ಮುಂದೆ ಬರುವಂಥ ವೀಡಿಯೋದಲ್ಲಿ ಯಾವುದು ತೊಗೊಂಡು ಬಂದಿದ್ದೀನಿ, ಏನು ಒಂದು ಅದ್ರದ್ದು ಪ್ರೈಸ್ ಎಷ್ಟಾಯಿತು ಏನು ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾನು ಈ ಒಂದು ಹಿತ್ತಾಳೆಯ ಒಂದು ಕಾಮೆ ಕಾಮಾಕ್ಷಿ ದೀಪ ಇತ್ತು. ಹಾಗೆಯೇ ಕಾಮಾಕ್ಷಿ ದೀಪದ ಬಗ್ಗೆನೂ ಸಹ ಒಂದು ಸ್ವಲ್ಪ ವಿಚಾರಗಳನ್ನು ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ಹಾಗೆ ಈ ಒಂದು ಬೆಳ್ಳಿ ದೀಪದಲ್ಲಿ ಯಾವೆಲ್ಲ ದೀಪಗಳ ಈ ರೀತಿಯಾಗಿರುವಂಥ ದೀಪದಲ್ಲಿ ಯಾವ ದೀಪವನ್ನು ತೊಗೊಂಡು ಬಂದೆ ಅನ್ನೋದನ್ನು ಸಹ ನಾನು ಶೇರ್ ಮಾಡ್ತೀನಿ. ನೋಡಿ, ಹೋಗಿದ್ದು ಶಿವಮೊಗ್ಗಕ್ಕೆ ತೊಗೊಂಡು ಬರೋದಕ್ಕೆ ಅಂತಂದು ಹೇಳ್ಬಿಟ್ಟು ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಬೆಳ್ಳಿಯ ಒಂದು ದೀಪವನ್ನು ತೊಗೊಂಡು ಬಂದಿದ್ದಕ್ಕೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಒಂದು ಕಾಮಾಕ್ಷಿ ದೀಪದ ಬಗ್ಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.